ನಮಸ್ಕಾರ ಬ್ರದರ್.
ಇದು ಯಾಕ್ರೆ ಹಿಂಗೆ ಕಿರುಕುಳ ಕೊಟ್ಟಿರಿ ಪಾಪ ಅವರು ರೆಸ್ಟ್ ಬಂದು ಮಲಗಿರೋರಿಗೆ ನೀವು TV ಹಾಕೊಂಡು ಜಡಿತಾ ಜನ ಎಲ್ಲ.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಿಮ್ಮ ಮುಖಾಂತರ ನಾಡಿನ ದೇವೇಗೌಡರ ಒಂದು ಅಭಿಮಾನಿಗಳೇನಿದ್ದಾರೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಸಂಪೂರ್ಣ ಆರೋಗ್ಯವಾಗಿದ್ದಾರೆ. ಅದು ಗಟ್ಟಿ ಜೀವ, ಅವ್ರಿಗೆ ಭಗವಂತನ ಆಶೀರ್ವಾದ ಇದೆ. ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಿದ್ದೇ ಇರುತ್ತೆ ವಯಸ್ಸಿನ ಒಂದು ಹಿನ್ನೆಲೆಯಲ್ಲಿ. ಸ್ವಲ್ಪ ಜ್ವರ ಮತ್ತು ಕಫ ಎರಡೂ ಇದರಿಂದ, ಯಾಕೆಂದರೆ ಮೊನ್ನೆ ಡೆಲ್ಲಿನಲ್ಲಿ ಒಂದು ವಾರ ಸೆಷನಲ್ಲಿ ಹೋದಂಥ ಒಂದು ಹಿನ್ನೆಲೆಯಲ್ಲಿ ಅಲ್ಲಿಯ ಒಂದು ವೆದರಿಂದ ಸ್ವಲ್ಪ ದೇಹದ ಮೇಲೆ ಸ್ವಲ್ಪ ಪರಿಣಾಮ ಆಗಿದೆ. ಅದು ಹೊರತುಪಡಿಸಿದ್ರೆ ಗಾಬರಿ ಆಗ್ತಕ್ಕಂಥದ್ದೇನಿಲ್ಲ, ಯಾರೂ ಗಾಬರಿನೂ ಆಗಬೇಡಿ, ಯಾರು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರೆ.
ಇಷ್ಟೊತ್ತು ಗಂಟೆ ಚೆನ್ನಾಗಿ ಕೂತ್ಕೊಂಡು ಎಲ್ಲ ಕೇಳಿದ್ರು ಇವತ್ತು
ಮಾಧ್ಯಮ ಸ್ನೇಹಿತರು ನೀವುಗಳ ಪಾಪ ಇಲ್ಲೆಲ್ಲ ಬಂದು ಏನೋ ಜನತೆಗೆ ಅವ್ರ ಬಗ್ಗೆ ತಿಳಿಸ್ಬೇಕು ಅಂತೇಳಿ ನೀವು ಬಂದಿರತಕ್ಕಂಥದ್ರಿಂದ ನಿಮ್ಮ ಒಂದು ಇದು ನಂಗೆ ಅರ್ಥ ಆಗುತ್ತೆ ಕಾಳಜಿ. ಜನತೆಗೆ ನಿಮ್ಮ ಮುಖಾಂತರ ಹೇಳ್ತೀನಿ, ಯಾವುದೇ ಸಮಸ್ಯೆಗಳಿಲ್ಲ, ಸಂಪೂರ್ಣ ಆರೋಗ್ಯ.
ಭಾಷಣ ಎಲ್ಲ ಕೇಳಿದ್ರು ಕಣೆ.
ಇಲ್ಲ, ಒಂದೆರಡು ದಿವಸ ನಾನು 3 ದಿವಸ ಇರಿ ಅಂತ ಹೇಳ್ತೇನೆ, ಇನ್ನೂ 3 ದಿವಸ ಇಲ್ಲೇ ಇರೋದು ಸೂಕ್ತ ಒಳ್ಳೆಯದು ಅಂತ ಹೇಳಿದ್ದೆ.
ಈಗ ಇವರೇ ಹಿರಿಯರು, ಅವರಿಲ್ಲ ಬಂದ್ಬಿಡ್ತೀನಿ ಅಂತ ಕೂತವ್ರೆ.
ಅವರಿಲ್ಲ, ಅವ್ರು ಆಲೇ ಮಂಡ್ಯ ಮೀಟಿಂಗ್ ಮಾಡೋಕ್ಕೆ ಹೋಗ್ಬೇಕು ಅಂತ ಜಿ ಡಿ ದೇವೇಗೌಡರಿಗೆ ಹೇಳ್ತಾರೆ. ಮಂಡ್ಯ ಮೀಟಿಂಗ್ ನಾಡಿದ್ದು ಬಂದುಬಿಡ್ತೀನಿ, ಮೀಟಿಂಗ್ ಶುರು ಮಾಡಿ. ಇನ್ನು ನಾನು ಹೇಳ್ತೀನಿ, ಮೀಟಿಂಗೆಲ್ಲ ಮಾಡೋರೆ ಒಂದು 3 ದಿನ ಸಂಪೂರ್ಣವಾಗಿ ರೆಸ್ಟ್ ತಗೊಂಡು ಆಮೇಲೆ ನಿಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡೋರು ಅಂತ ಹೇಳಿ ಬಂದೆ.
ಬೇಡ ಬೇಡ ಅಂತ ಹೇಳೋರು ಕುಮಾರಣ್ಣ.
ಏನು ಸಮಸ್ಯೆ ಇಲ್ಲ. Thank you brother.